ಅಲ್ಲ, ಅಶೋಕ್ ಅಣ್ಣವರು ಮಾಡೋದು ಸರಿ ಇದೆ, ಮತ್ತು ಈಗ ಉಗ್ರರು ಒಳಗೆ ಬಂದು ಬಾಂಬ್ ಬ್ಲಾಸ್ಟ್ ಮಾಡ್ರಲ್ಲ, ಅದ್ರ ಬಗ್ಗೆ ಏನಂತೆ? ಸುಮ್ಮನೆ ಏನು ಮಾತಾಡಿದ್ರಿ? ಯಾರ್ರೀ ಯಾವ ಸರ್ಕಾರಗಳು ಎದಕ್ಕೆ ರೀ ಮಾಡ್ತತೆ? ಹಾಂ, ಎನಿ ಗೋರ್ಮೆಂಟ್ ಅಂದರೆ Siddaramaiah ಗೋರ್ಮೆಂಟು, Siddaramaiah ಹೋಗಿ ಅಲ್ಲಿ ಪ್ರೋತ್ಸಾಹ ಕೊಡ್ಬೋದಾ? ಪರಮೇಶ್ವರ್ ಸಾಹೇಬ್ರು ಹೋಗಿ ಪ್ರೋತ್ಸಾಹ ಕೊಡ್ಬೋದಾ? ಏನು ಸಿಗ್ ಆಯ್ತು ಪ್ರೋತ್ಸಾಹ ಕೊಟ್ರೆ ನಮಗೇನಾಗ್ತದೆ, ನಮಗೇನು ಅನುಕೂಲ ಐತೆ ಅಂತ ಕೇಳ್ಬೇಕಲ್ಲ. ಆಯ್ತು ಸರ್, ಪ್ರೋತ್ಸಾಹ ಕೊಟ್ರೆ ಏನು ಅನುಕೂಲ ಆಗುತ್ತೆ ಅಂತ ಕೇಳ್ಬೇಕು. ಏನು ಅನುಕೂಲ ಆಗುತ್ತಂತೆ? ಅದ್ರ ಬಗ್ಗೆ ಏನು ಮಾಹಿತಿ ಇದೆಯಾ? ನಾವು ಪ್ರೋತ್ಸಾಹ ಕೊಟ್ಟಿರ್ತೀವಿ, ನಾವು ಹತ್ರ ವಿಟ್ನೆಸ್ ಇದೆಯಾ? On what basis is telling? ಮತ್ತೆ ಈಗ ಇಲ್ಲಿ ಬಾಂಬ್ ಬ್ಲಾಸ್ಟ್ ಆಯ್ತಲ್ಲ, ಇದಕ್ಕೆ ಯಾರನ್ನ ಪ್ರೋತ್ಸಾಹ ಅವ್ರು ಕೊಟ್ರಂತ, ಅಶೋಕಣ್ಣವ್ರು ಕೊಟ್ರಂತ ಪ್ರೋತ್ಸಾಹ? ಈಗ ಹಂಗೆಲ್ಲ ಮಾತಾಡಬಾರ್ದ್ರಿ. Blaming such things has no base. ಈ ಥರದ ಸ್ಟಾ ಎಲ್ಲ ಒಂದು ಜಾಗದ ಈ ಥರ ಸ್ಟಾಪ್ ಮಾಡಬೇಕು. We should go to ಏನೋ some sort of an futuristic ಆಗಿ ಯಂಗರ್ ಜನ್ರೇಷನ್ಗೆ ಏನೋ ನಾವು ಹೊಸ್ದಾಗಿ ಏನಾರು ಹೇಳ್ತಕ್ಕಂಥ ರಾಜಕೀಯ ಆಗಬೇಕು. ಸುಮ್ಮನೆ ಏನೋ ಮೀಡಿಯಾ ಐತೆ ಹೇಳ್ಬಿಡೋದಾ?
ಸಿಎಂ ರಾಜೀನಾಮೆಗೂ ಆಗ್ರಹಿಸಿದ್ದಾರೆ.
ಮತ್ತೆ ಈಗ ಪ್ರಧಾನಮಂತ್ರಿ ಕೊಡಬಾರ್ದು ರಾಜೀನಾಮೆ? ಈಗ ಈ ಪ್ರಧಾನಮಂತ್ರಿ ಬೇಡ ಅಂತ ಕೊಡೋದು ಬಾಂಬ್ ಬ್ಲಾಸ್ಟಲ್ಲಿ ರೆಡ್ ಫೋರ್ಟಾಗ ಆಗತ್ತೆ. ಆ ಮೊನ್ನೆ ಪೆಲ್ಗಾಮ್ ಆಯಿತು, ಪೆಲ್ಗಾಮ್ನ ಕೂಡ ಏನು ಪುಸ್ತಂದಿಲ್ಲ ಟುಸ್ಸಂದಿಲ್ಲ. ಪೆಲ್ಗಾಮ್ ಮುಗೀತು, ಪುಲ್ವಾಮಾ ಮುಗೀತು, ರೆಡ್ ಫೋರ್ಟ್ ಮುಗೀತು. ಈಗ ಯಾರು ಅವ್ರು ರಾಜೀನಾಮೆ ಬೇಡ ಅಂತ? ರಾಜೀನಾಮೆ ಯಾರು ಬೇಡ ಅಂತ ಈಗ ಕೊಡೋದು ಅವರು? ಸಿ ಎಂ ಯಾಕೆ ರಾಜೀನಾಮೆ ಕೊಡ್ಬೇಕಂತೆ? ಎದು ಕೊಡ್ಬೇಕಂತ ಸಿ ಎಂ ರಾಜೀನಾಮೆ? ಏನು ಮಾತಾಡ್ತಾರ್ರಿ?
ಸರ್, ಸಚಿವ ಸಂಪುಟ ರೀಶಫಲ್ ಬಗ್ಗೆ ಕೂಡ ಒಂದಷ್ಟು ಚರ್ಚೆ ಆಗ್ತಾ ಇದೆ, ಏನಾಗ್ಬೋದು?
ಅದ್ರ ಬಗ್ಗೆ ನಾನು ಮಾತಾಡಲ್ಲಪ್ಪ, ಸಾಕಾಗಿದೆ ನಿಮ್ಗೆ. ಎಷ್ಟೋ ಸಲ ನಾವು ಕೇಳಿ ಕೇಳಿಬಿಟ್ಟಿದ್ದು, ನಾವು ಹೇಳ್ಬಿಟ್ಟಿದ್ದು, ಅದ್ರ ಬಗ್ಗೆ ನಾನು ಮಾತಾಡಲ್ಲ.
ಬಟ್ ಅವ್ರು ಡೆಡ್ ಲೈನ್ ಪದೇ ಪದೇ ಕೊಡ್ತಾ ಇದಾರಲ್ಲ ಸರ್ ಬಿಜೆಪಿ ಅವರು,
ಯಾರು ಅವ್ರು? ಅಲ್ಲೇ ಅವ್ರ ಡೆಡ್ಲೈನ್ ನಾವೇನ್ರಿ ಮಾಡೋಣ ತೊಗೊಂಡು? Who are those people to give deadline?
ಯಾಕೆ ಈ ಚರ್ಚೆಗಳು ನಡೀತಾ ಇದೆ?
ಅವ್ರಿಗೆ ಕೇಳ್ಬೇಕು ನೀವು.
ಅಲ್ಲ ಸರ್, ಆ ಉದ್ದೇಶಗಳೇನು ಅಂತ ಆ ಥರದ ಚರ್ಚೆಗಳು
ಅವ್ರಿಗೆ ಭಯ ಇದೆ, ನೆಕ್ಸ್ಟ್ ಪ್ರಧಾನಮಂತ್ರಿ ಗಡ್ಕರಿ ಆಗ್ಬಿಡ್ತಾರಂತ ಅವ್ರಿಗೆ ಭಯ ಇದೆ. ಪ್ರಧಾನಮಂತ್ರಿ ಗಡ್ಕರಿ ಆಗ್ಬಿಡ್ತಾರೆ ಅಂತ ಭಯ ಇದೆ. ಯಾಕಂದ್ರೆ ಇವ್ರು ಅಗ್ಲಾರ ಬರೀ ಮೋದಿ ಫೋಟೋನ ಹಾಕ್ಯಾರ ಇಷ್ಟು ವರ್ಷ ನೋಡ್ರಿ. ಅವಾಗೆಲ್ಲ ವಾಜಪೇಯಿ ಬಗ್ಗೆ ಭಾಳ ಗೌರವ ಇತ್ತು, ಅಡ್ವಾಣಿ ಪಿತಾಮಹ ಭೀಷ್ಮ ಅಂತಿದ್ರು, ಅವರೆಲ್ಲ ಬಿಟ್ಬಿಟ್ರು. ಬಿ ಜೆ ಪಿ ಅವ್ರು ಏನಂದ್ರೆ ಯಾರು ಪಿಕ್ಚರ್ ನಡೀತದ ನೋಡ್ತಾರೆ, ಯಾರು ಪಿಕ್ಚರ್ ನಡೀತದ ಅವ್ರ ಪಿಕ್ಚರ್ನೇ ಫೋಟೋ ಅವ್ರದ್ದು. ಅಲ್ಲೆಲ್ಲ ಹೋಗ್ಬಿಟ್ಟು ಅವಾಗ ಪಿತಾಮಹ ಭೀಷ್ಮು ಅವಾಗೆಲ್ಲ ಅಣ್ಣ ತಮ್ಮರು ಅವರೆಲ್ಲ ಏನು ಯಾರ್ದು ಪಿಕ್ಚರ್ ನಡೀತದೆ ಅವ್ರದ್ದು ನಡೀತದೆ. ಈಗ ನಾ ಭಯ ಇದೆ ಅವರಿಗೆ, ಮೋದಿ ಸಾಹೇಬ್ರದ್ದು ಪಿಕ್ಚರ್ ಮುಗಿಯಕ್ಕೆ ಬಂದ್ಬಿಟ್ಟಿದೆ, ಅದಕ್ಕಾಗಿ ಭಯ ಇದೆ. ಅದಕ್ಕೆ ಗಡ್ಕರಿ ಆಗ್ಬಿಟ್ರೆ ಹೆಂಗಂತ ಅವ್ರ ಫೋಟೋ ಎಲ್ಲ ಹಾಕಿಲ್ಲ. ಅವ್ರು ಯಾರ್ದು ಫೋಟೋ ಹಾಕಲ್ಲ, ಮೋದಿ ಸಾಹೇಬ್ರದ್ದು ಬಿಟ್ರೆ ಯಾರು ಫೋಟೋ ಹಾಕಲ್ಲ. ಇತಿಹಾಸ ವರ್ಷದಿಂದ ಯಾರು ಪಾರ್ಟಿ ಕಟ್ಟಾರೆಲ್ಲ ಹೋಗ್ಬಿಟ್ರು. ಈಗ ಒನ್ಲಿ ಒನ್ ಫೋಟೋ. ಆಮೇಲೆ ಮೂವತ್ತ್ಮೂರು ಕೋಟಿ ದೇವ್ರದಾರ, ಯಾವೆಲ್ಲ ಒಂದೇ ದೇವ್ರು ನಮ್ಮ ದೇಶದಾಗ ಇರೋದು ಈಗ ಸದ್ಯಕ್ಕೆ. ನಿಮಗೆ ಗೊತ್ತಲ್ಲ, ನೀವು ಯಾರನ್ನ ದೇವ್ರು ಅನ್ಕೊಂತೀರ ಅವ್ರು ನಿಮ್ಮ ದೇವ್ರು. ಬಿ ಜೆ ಪಿ ಅವ್ರು ಮೋದಿನ ಅನ್ಕೊಳೋದು, ಯಾಕಂದ್ರೆ ರಾಮನ್ ರಾಮನ್ಕಿನ್ನ ದೊಡ್ಡ ಫೋಟೋ ಹಾಕ್ಬಿಟ್ರಲ್ಲ, ಜನ ಒಪ್ಕೊಂಡ್ರಲ್ಲ, ನೀವು ಒಪ್ಕೊಂಡ್ರಲ್ಲ, ನಾವು ಒಪ್ಕೊಂಡ್ಬಿಟ್ಟಿವಲ್ಲ, ಹಂಗೈತೆ. ರಾಮ ಮೂರಡಿ, ಮೋದಿ ಸಾಹೇಬ್ರು ಆರಡಿ. ರಾಮ ದೇವರು ಮೂರಡಿ, ಮೋದಿ ಆರಡಿ ತೋರಿಸ್ಬಿಟ್ರಲ್ಲ ಈ ದೇಶದಲ್ಲಿ. ನೀವೇ ಟಿವಿಯಾಗೆಲ್ಲ ತೋರಿಸಿರಲ್ರಿ, ಎಲ್ಲ ಕಡೆ ನೋಡಿ ನಾವು ಕೂಡ. ಮತ್ತೆ ಯಾರು ದೊಡ್ಡವರು ಈ ದೇಶದಲ್ಲಿ? ರಾಮ ದೇವ್ರಕ್ಕಿಂತ ಮೋದಿ ಸಾಹೇಬ್ರೇ ದೊಡ್ಡವರು ಅಂತ ತೋರಿಸ್ಬಿಟ್ರು. ಇಂತ ಇಂಥವು ನೀವು ಯಾರು ಬಿ ಜೆ ಪಿ ಕೇಳಂಗಿಲ್ಲ ಪ್ರಶ್ನೆ ಕೇಳ್ರಿ ಫಸ್ಟ್ ಹೋಗಿ. ಆಯ್ತು ರೀ ನಮಾಜ್ ಕೇಳೋಣಂತೆ, ನೀವು ಹೇಳ್ರಿ ರಾಮಂದು ಫೋಟೋಕಿನ ಬ್ಯಾನರ್ಗಳಲ್ಲಿ ಆಮೇಲೆ ರಾಮನ್ನ ಕೈಗಿಡ್ಕೊಂಡು ಮೋದಿ ಸಾಹೇಬ್ರು ಕರ್ಕೊಂಡು ಹೋಗ್ತಿದಾರೆ.
ದಾರಿ ಗುರ್ತಿಲ್ಲ ರಾಮಗೆ. ಇವರು ಬಳ್ಳುಡ್ಕೊಂಡು ಮೋದಿ ಸಾಹೇಬ್ರು ಕರ್ಕೊಂಡು ಹೋಗ್ತಾರೆ ರಾಮಗೆ. ಇದು ಒಪ್ಪೋದಾ ನೀವು? ಏ ನಡೀತದೆ ಪಿಕ್ಚರು, ಪಿಕ್ಚರ್ ನಡೀತೈತಲ್ರಿ, ನಡೀತಾ ಇದೆ ಪಿಕ್ಚರ್, ನಡೆಯವರಿ ನಡೆಸೋದು. ಅದಾದ್ಮೇಲೆ ನೋಡ್ರಿ, ಇನ್ನ ಐದು ವರ್ಷ ಆದ್ಮೇಲೆ ಇವೇ ಯೂ ಟರ್ನ್ಗಳು ಹೆಂಗಿರ್ತವೆ ಎಲ್ಲ ಇದಾವೆ. ಯಾರು ಏನೇನು ಮಾತಾಡಿದ್ರೆ ದೇಶದಲ್ಲೆಲ್ಲ ರೆಕಾರ್ಡ್ನಾಗ ಇರ್ತದೆ, ಮುಂದೆ ಚೆಕ್ ಮಾಡಿ ನೋಡೋಣ ಅಂತ.
ಬಿಜೆಪಿ ಅವರು ಕೂಡ ನವೆಂಬರ್ ಕ್ರಾಂತಿ ಅನ್ನೋ ಪಿಕ್ಚರ್ ನಡೆಸಿದಾರೆ ಸರ್.
ಕೇಳಿದ್ರೆ ಕೇಳ.
ಆ.